ಸರ್ಕಾರಿ ಶಾಲೆಗಳಿಗೆ ಶಾಸಕ BN ರವಿಕುಮಾರ್ ನೇತೃತ್ವದಲ್ಲಿ HDD ಮತ್ತು JPN trust ವತಿಯಿಂದ ಉಚಿತ ನೋಟ್ಬುಕ್ ಮತ್ತು ಲೇಖನಿ ಸಾಮಗ್ರಿಗಳು ವಿತರಣೆ. ಚಿಂತಾಮಣಿ ತಾಲೂಕಿನ ಬುರುಡಗುಂಟೆ ಸರ್ಕಾರಿ ಶಾಲೆಯಲ್ಲಿ ಶಾಲೆಯ ಪ್ರಾರಂಭೋತ್ಸವ ಪ್ರಯುಕ್ತ ತಾಲೂಕಿನ ಸರ್ಕಾರಿ ಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಶಾಸಕ BN ರವಿಕುಮಾರ್ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಒಂದು ಕ್ಷೇತ್ರದಲ್ಲಿ 2023ನೇ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರು ಆಯ್ಕೆ ಮಾಡಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ನಾವು ಚುನಾವಣೆ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ನಾವು ನೋಡಿದಾಗ 70ರಷ್ಟು ಬಡ ಕುಟುಂಬಗಳು ಇವೆ. ಆದರೆ ಸರ್ಕಾರಿ ಶಾಲೆಗಳನ್ನು ಹೆಚ್ಚು ಗಮನದಲ್ಲಿ ಇಟ್ಟುಕೊಂಡು ನಾನು ಆರ್ಥಿಕವಾಗಿ ಸಹಾಯ ಮಾಡ್ತಿದ್ದೇನೆ ಹಾಗೂ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಗುರಿ SSLCಯ ಫಲಿತಾಂಶ ಮೊದಲನೆಯ ಸಂಕಲ್ಪ ಇತ್ತು. ಆದರೆ ಈ ವರ್ಷದ ಸಾಲಿನಲ್ಲಿ ಎರಡನೇ ಸ್ಥಾನ ಬಂದಿದೆ. 23-24ನೇ ಸಾಲಿನಲ್ಲಿ 14,670 ಜನ ಮಕ್ಕಳಿದ್ದು, 24-25ನೇ ಸಾಲಿನಲ್ಲಿ 12,860 ಜನ ಮಕ್ಕಳು ಇದ್ದರು. 25-26ನೇ ಸಾಲಿನಲ್ಲಿ 11,728 ಜನ 1ರಿಂದ 10ನೇ ತರಗತಿವರೆಗೂ ಮಕ್ಕಳಿದ್ದಾರೆ. ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಅಂಕ ಗಳಿಸಿದವರಿಗೆ ಪ್ರಥಮ ಬಹುಮಾನ 1 ಲಕ್ಷ, ದ್ವಿತೀಯ ಬಹುಮಾನ 50,000, ತೃತೀಯ ಬಹುಮಾನ 25,000 ರುಗಳನ್ನು ಕೊಡುವ ಕೆಲಸವನ್ನು ಮಾಡುತ್ತೇನೆ. ಪ್ರತಿ ವರ್ಷ ಸರ್ಕಾರಿ ಶಾಲೆಗಳ ದಾಖಲಾತಿಗಳ ಸಂಖ್ಯೆ ಕಡಿಮೆಯಾಗ್ತಿದೆ, ಆದರೆ ಸರ್ಕಾರಿ ಶಾಲೆಗಳ ದಾಖಲಾತಿಗಳ ಸಂಖ್ಯೆ ಹೆಚ್ಚಾಗಬೇಕು. ಹಾಗೆಯೇ ಇನ್ನೂ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ ಶಾಸಕ BN ರವಿಕುಮಾರ್ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಾಯತ್ರಮ್ಮ ಸುಬ್ಬಾರೆಡ್ಡಿ, ಅಕ್ಷರ ದಾಸೋಹ ಅಧಿಕಾರಿಗಳಾದ ಸುರೇಶ್, ಉಪಾಧ್ಯಕ್ಷರಾದ ಮುನಿವೆಂಕಟಪ್ಪ, ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿ, ಸುತ್ತಮುತ್ತಲಿನ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಶಾಲೆಯ ಸಿಬ್ಬಂದಿ, ಶಾಲೆಯ ವಿದ್ಯಾರ್ಥಿಗಳು ಮತ್ತು ಮುಖಂಡರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
BN ರವಿಕುಮಾರ್ ಸಾಹೇಬರ ಒಂದು ನೇತೃತ್ವದಲ್ಲಿ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಈ ಚಿಂತಾಮಣಿ ಹೋಬಳಿ ವ್ಯಾಪ್ತಿಯ ಎಲ್ಲ ಶಾಲೆಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವಂತ ಈ ಒಂದು ಶ್ರೇಷ್ಠವಾದಂತಹ ಒಂದು ಕಾರ್ಯಕ್ರಮ ನಮ್ಮ ಬುರುಡಗುಂಟೆಯ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ವೇದಿಕೆಯಲ್ಲಿ ನಮ್ಮೆಲ್ಲರ ಮೆಚ್ಚಿನ ನಾಯಕರಾದಂತಹ ಶ್ರೀಯುತ BN ರವಿಕುಮಾರ್ ಸಾಹೇಬರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ ಹಾಗೂ ಈ ಒಂದು ಕಲಿಕಾ ಸಾಮಗ್ರಿಗಳನ್ನ ಈಗ ವಿತರಿಸಲಿದ್ದಾರೆ. ಸೊ ವೇದಿಕೆಯಲ್ಲಿರುವಂತಹ ಮಾನ್ಯ ಶಾಸಕರೇ, ಮಕ್ಕಳಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿಗಳನ್ನ, ನೋಟ್ ಪುಸ್ತಕಗಳನ್ನ ಕೊಡುವಂತ ಈ ಒಂದು ಮಹತ್ತರವಾದಂತಹ ಕಾರ್ಯವನ್ನ ಕೈಗೊಂಡಿದ್ದಾರೆ. ಅವರ ಒಂದು ಈ ಶಿಕ್ಷಣದ ಕಾಳಜಿಗೆ, ಅವರ ಒಂದು ಬದ್ಧತೆಗೆ ನಾವೆಲ್ಲ ಚಿರಋಣಿಗಳಾಗಿದ್ದೇವೆ. ಎಲ್ಲ ಮಕ್ಕಳು ತಾವೆಲ್ಲರೂ ಈಗ ಒಂದು ಜೋರಾದ ಚಪ್ಪಾಳೆಯ ಮೂಲಕ ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸೋಣ. ಶಿಕ್ಷಣ ಒಂದಲ್ಲಿ ಎಲ್ಲ ಸರ್ಕಾರಗಳು ಮಕ್ಕಳ ಒಂದು ಉಚಿತವಾದಂತಹ ಗುಣಮಟ್ಟದ ಶಿಕ್ಷಣಕ್ಕಾಗಿ ಬಹಳಷ್ಟು ಯೋಜನೆಗಳನ್ನು ರೂಪಿಸ್ತಾ ಬರ್ತಾ ಇದೆ. ಹಾಗಾಗಿ ಆ ಸರ್ಕಾರದ ಯೋಜನೆಗಳ ಜೊತೆಗೆ ವೈಯಕ್ತಿಕವಾಗಿ ಶ್ರೀಮಾನ್ ಶಾಸಕರೇ ಖುದ್ದಾಗಿ 1ರಿಂದ 10ನೇ ತರಗತಿಯಲ್ಲಿ ಕಲಿತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಆ ಒಂದು ಅವರ ಮೂಲಕ ಒಂದು ನೋಟ್ ಪುಸ್ತಕಗಳನ್ನ, ಕಲಿಕಾ ಸಾಮಗ್ರಿಗಳು, ಯೂನಿಫಾರ್ಮ್ ಮತ್ತೆ ಶೂ, ಸಾಕ್ಸ್ ಇವೆಲ್ಲ ಬರ್ತಾ ಇದೆ. ಇದೊಂದು ಕೊರತೆ ಇತ್ತು. ಏನಂತಂದ್ರೆ ಬರೆಯುವಂತ ಈ ಒಂದು ನೋಟ್ ಪುಸ್ತಕಗಳು ಮತ್ತು ಕಲಿಕಾ ಸಾಮಗ್ರಿಗಳು, ಆ ಒಂದು ಕೊರತೆಯನ್ನು ಸಹ ಮಾನ್ಯ ಶಾಸಕರಿಂದ ಇವತ್ತು ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪೂರ್ತಿ, ನಿನ್ನೆ ತಾನೇ ನಮ್ಮ ಸ್ನೇಹಿತರಾದಂತ ಸುಬ್ಬಾರೆಡ್ಡಿ ಸರ್ ಅವರು ಹೇಳ್ತಾ ಇದ್ರು, ಎರಡು ಹೋಬಳಿಗಳಲ್ಲಿ ಈಗಾಗಲೇ ಈ ಒಂದು ಕೆಲಸವನ್ನ, ಈ ಒಂದು ಕಾರ್ಯವನ್ನ ಮುಗಿಸಿ ನಮ್ಮ ಒಂದು ಚಿಂತಾಮಣಿ ತಾಲೂಕಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರುವಂತ ಚಿಲಕಲನೇರ್ಪು ಹೋಬಳಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ವಿದ್ಯುಕ್ತವಾಗಿ ಚಾಲನೆ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಶಾಲೆಗಳಿಗೆ ಈಗಾಗಲೇ ಕಲಿಕಾ ಸಾಮಗ್ರಿಗಳು ವಿತರಣೆ ಆಗಿದೆ. ಸೊ ಇವತ್ತು ಮಾನ್ಯ ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ಮೇಲೆ ನಾಳೆ ಎಲ್ಲ ಹೋಬಳಿಯ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಈ ಒಂದು ಕಲಿಕಾ ಸಾಮಗ್ರಿ ಕೈ ಸೇರ್ತಾ ಇದೆ. ಸೊ ಹಾಗಾಗಿ ನಮ್ಮ ಒಂದು ಶಾಲಾ ಶಿಕ್ಷಣ ಇಲಾಖೆಯ ಪರವಾಗಿ ಶ್ರೀಯುತ ಶಾಸಕರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಸಾಹೇಬರ ಒಂದು ಈ ಒಂದು ಶಿಕ್ಷಣ ಸೇವೆ ಸದಾ ಹೀಗೆ ನಡೀತಾ ಇರಲಿ, ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ತಮ್ಮೆಲ್ಲರ ಮೂಲಕ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮಾನ್ಯ ಶಾಸಕರಿಗೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಈ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ.
ಹಳ್ಳಿಯಿಂದ ಬಂದಂತ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ, ಈ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಶಾಸಕರಾದ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಾದ BN Ravikumar ಅವರು ಆಗಮಿಸಿದ್ದಾರೆ. ಮತ್ತು ಈ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಪ್ರತಿ ಸರ್ಕಾರಿ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಆಗಿರ್ಬೋದು ಹಾಗೂ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಎಲ್ಲರೂ ಕೂಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತು ದಿವಸ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ಶಾಸಕರ ಒಂದು ಅವರ ಕಡೆಯಿಂದ, ಅವರ ವೈಯಕ್ತಿಕ ಇಚ್ಛೆಯಿಂದ ಲಾಸ್ಟ್ ಇಯರ್ 24-25 ಸಾಲಿನಲ್ಲಿ ಕೂಡ ಇದೇ ತರ ವಿತರಣೆ ಆಗಿತ್ತು. ಇವತ್ತು ಕೂಡ ಅದೇ ಕಾರ್ಯಕ್ರಮವನ್ನು ಕ್ಷೇತ್ರದಾದ್ಯಂತ ನಮ್ಮ ಹೋಬಳಿಯಾದ್ಯಂತ ಇವತ್ತು ದಿವಸ ಕಾರ್ಯಕ್ರಮ ನಡೀತಾ ಇದೆ. ಈ ಪ್ರಾಸ್ತಾವಿಕ ಕಾರ್ಯಕ್ರಮಕ್ಕೆ ಇವಾಗ ಚಾಲನೆ ಕೊಟ್ಟಂತ ನಮ್ಮ ಶಾಸಕರಿಗೆ ಮತ್ತೊಂದು ಸಲ ಧನ್ಯವಾದ ತಿಳಿಸ್ತಾ, ಯಾಕಂದ್ರೆ ಪ್ರತಿ ವರ್ಷ ಕೂಡ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೇವೆ ಅಂತ ಹೇಳ್ಬಿಟ್ಟು ನಾನು ವೈಯಕ್ತಿಕವಾದಂತ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಈಗ ತಾನೇ ಕೆಂಚಾರಹಳ್ಳಿ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇದೇ ಕಾರ್ಯಕ್ರಮವನ್ನ ಶಾಸಕರ ಕಳಿಸಿರ್ತಕ್ಕಂಥ ಪುಸ್ತಕಗಳ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಶಿಕ್ಷಕರು ಬಹಳಷ್ಟು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಾ ಇದ್ರು. ಅದನ್ನು ನಾನು ತಿಳಿದು ಬಹಳ ನನಗೆ ಸಂತೋಷ, ಖುಷಿ ಆಯ್ತು. ಯಾಕಂದ್ರೆ ಅವರು ಶಿಕ್ಷಕ ಕ್ಷೇತ್ರದಲ್ಲಿ ಶಿಕ್ಷಕರು ಅವರ ಸ್ಟಾಫ್ನೊಂದಿಗೆ ಏನೇನು ಮಾತಾಡ್ತಾರೆ, ಅವರು ಕಚೇರಿಗೆ ಏನೇನು ಮಾತಾಡ್ತಾರೆ ಶಾಸಕರ ಬಗ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸವಿಸ್ತಾರವಾಗಿ ಹೇಳಿದ್ರು. ಅವರು ಸರಳ ಸಜ್ಜನಿಕೆ ಆದಂತಹ ವ್ಯಕ್ತಿ ಮತ್ತು ಯಾವುದೇ ದರ್ಪ ಇಲ್ಲ ಅವ್ರ ಹತ್ರ. ಎಲ್ಲ ಅಧಿಕಾರ ವರ್ಗದವರು ನೇರವಾಗಿ ಅವರ ಹತ್ರ ಸಂಪರ್ಕಿಸ್ಬೋದು, ಅವ್ರ ಇಲಾಖೆಗೆ ಸಂಬಂಧಪಟ್ಟ ವಿಷಯಗಳನ್ನು ಚರ್ಚೆ ಮಾಡ್ಬೋದು, ಅವ್ರ ಹತ್ರ ಸಹಕಾರ ಪಡ್ಕೋಬಹುದು. ಅಲ್ಲಿ ನಾವೆಲ್ಲ ಕೆಲವರೆಲ್ಲ ವರ್ಗಾವಣೆ ಶಿಡ್ಲಘಟ್ಟಗೆ ಹೋಗ್ಬೇಕಂತ ಕೂಡ ಪ್ರಯತ್ನ ನಡೀತಾ ಇದೆ. ಅಷ್ಟು ಸಜ್ಜನಿಕೆ ಆದಂತ ಶಾಸಕರು ಅಂತ ಹೇಳ್ಬಿಟ್ಟು ನಮ್ಮ ಹೆಡ್ಮಾಸ್ಟರ್ ಹೇಳ್ತಾ ಇದ್ರು. ಅದನ್ನ ನಾನು ತಿಳ್ಕೊಂಡು ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಅವಾಗ ಚರ್ಚೆ ಆಗ್ತಕ್ಕಂಥ ವಿಷಯ ಎಲ್ರಿಗೂ ಗೊತ್ತಿರ್ತಾವ ವಿಚಾರನೆ. ಶಾಸಕರು ಯಾವ ತರ ನಡ್ಕೊಂತಾರೆ, ಯಾವ ತರ ಸಹಕಾರ ಕೊಡ್ತಾರೆ ಬಡ ಮಕ್ಕಳಿಗೆ.
ನಾವು ಈ ಕ್ಷೇತ್ರವನ್ನ ಪ್ರತಿ ಗ್ರಾಮದಲ್ಲೂ ನಾವು ಚುನಾವಣೆ ಸಂದರ್ಭದಲ್ಲೂ ಅದಕ್ಕೆ ಮುಂಚೆನೂ ಗಮನಿಸಿದಾಗ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸುಮಾರು ಒಂದು 65-70% ಕುಟುಂಬಗಳು ಇವತ್ತು ಬಹಳಷ್ಟು ಕಷ್ಟದಲ್ಲಿರೋದು ನಾವು ಗಮನಿಸಿ ಈ ಒಂದು ಕ್ಷೇತ್ರದ ಸ್ವಾಭಿಮಾನ ಮತದಾರರು ಇವತ್ತು ನನಗೆ 2023ರಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನನಗೆ ಆಶೀರ್ವಾದವನ್ನು ಮಾಡಿ ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ಮಾಡಿದ್ದಾರೆ. ನಾನು ಇವತ್ತು ಈ ಕ್ಷೇತ್ರದಲ್ಲಿ ಶಾಸಕನಾಗ ಕಾರಣ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಒಂದು ತತ್ವ ಆದರ್ಶಗಳನ್ನ ಅಳವಡಿಸಿಕೊಂಡು ಇವತ್ತು ನಮ್ಮ ಮುಖಂಡರ ಆಶೀರ್ವಾದ, ಈ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜನಸಾಮಾನ್ಯರು ಕಟ್ಟಂತ ತೆರಿಗೆ ಹಣದಿಂದ ಇವತ್ತು ಸರ್ಕಾರ ಪ್ರತಿ ವರ್ಷ ನನಗೆ ಒಂದು 25-26 ಲಕ್ಷ ಸ್ಯಾಲರಿ ಭತ್ಯೆಯನ್ನು ಕೊಡ್ತಾ ಇದ್ದಾರೆ.
ನಾನು ಈ ಸರ್ಕಾರದಿಂದ ಬರ್ತಕ್ಕಂಥ ಹಣ ಇದು ಈ ರಾಜ್ಯದ ಜನಗಳ ಹಣ ಅಂತ ಗಮನದಲ್ಲಿಟ್ಕೊಂಡು ಈ ಒಂದು ಹಣವನ್ನು ಈ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಇದು ಸದುಪಯೋಗ ಆಗಬೇಕು. ಈ ಹಣವನ್ನು ಯಾವುದೇ ಕಾರಣಕ್ಕೂ ಬೇರೆ ಯಾವತ್ತೂ ಬಳಕೆ ಮಾಡಬಾರ್ದು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು 2023-24ನೇ ಸಾಲು ಮತ್ತು 24-25ನೇ ಸಾಲು, ಈ ವರ್ಷ 25-26ನೇ ಸಾಲಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಇವತ್ತು ಅವರ ಶಿಕ್ಷಣಕ್ಕೆ ನಾವು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀನಿ. ಮುಂದೆನೂ ಸಹ ಏನು ಈ ವರ್ಷ ಸರ್ಕಾರ ಮತ್ತೆ ಶಾಸಕರಿಗೆ ಇವತ್ತು ವೇತನ ಜಾಸ್ತಿ ಮಾಡಿದ್ದಾರೆ. ಮುಂದಿನ ವರ್ಷದಿಂದ ನನಗೆ ಒಂದು ವರ್ಷಕ್ಕೆ 33 ಲಕ್ಷ ಬರುತ್ತೆ. ಇದೆಲ್ಲ ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಬಡ ಮಕ್ಕಳಿಗೆ, ಬಡ ಕುಟುಂಬಗಳನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಕೆಲಸವನ್ನು ನಾನು ಪ್ರಾಮಾಣಿಕತೆಯಿಂದ ನೆರವೇರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ನಾವು ನಿನ್ನೆ ನಮ್ಮ ತಿಮ್ಮಸಂದ್ರ ಗ್ರಾಮ ಪಂಚಾಯತಿ ಮತ್ತು ಜಂಗಮಕೋಟೆ ಗ್ರಾಮ ಪಂಚಾಯತಿಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿದಾಗ ಏನು 23-24ನೇ ಸಾಲಲ್ಲಿ ನಮ್ಮ ಕ್ಷೇತ್ರದಲ್ಲಿ 14,800 ಜನ ಮಕ್ಕಳಿದ್ರು. ಮತ್ತೆ 2024-25ನೇ ಸಾಲಿಗೆ ನೋಡಿದಾಗ 12,600 ಜನಕ್ಕೆ ಬಂತು. ಈ ವರ್ಷ ನೋಡಿದಾಗ 11,750 ಜನ ಇದೆ. ಅಂದ್ರೆ ಪ್ರತಿ ವರ್ಷ 1,000 1,500 ಜನ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಕಡಿಮೆ ಆಗ್ತಾ ಬರ್ತಾ ಇದೆ. ಇದನ್ನೆಲ್ಲ ಗಮನಿಸಿ ಇವತ್ತು ನಾನು ಎಲ್ಲ ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳಿಗೂ ಮತ್ತು ಶಿಕ್ಷಕರಿಗೂ ಮತ್ತು ಶಿಕ್ಷಣಿಯರಿಗೆ ಮನವಿ ಮಾಡ್ತಕ್ಕಂಥದ್ದು ಏನಿವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ಇವತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರ್ತಾರೋ ಪ್ರತಿ ಮನೆಗೂ ತಾವು ಭೇಟಿ ಕೊಟ್ಟು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಪ್ರವೇಶ ಮಾಡ್ತಕ್ಕಂಥದ್ದು, ಅವ್ರನ್ನ ಅಡ್ಮಿಷನ್ಸ್ ಮಾಡಿದಾಗ ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಬಡವ್ರಿಗೆ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅವ್ರ ಗಮನ ತಂದಿದ್ದೀನಿ. ಅದು ಹೊರತುಪಡಿಸಿ ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ 10ನೇ ತರಗತಿ ಓದ್ತಕ್ಕಂಥ ಮಕ್ಕಳಿಗೆ ಇವತ್ತು ಯಾರು ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಅಂಕವನ್ನು ಪಡಿತಾರೋ ಅವ್ರಿಗೆ ನನ್ನ ವೇತನದಲ್ಲಿ 1 ಲಕ್ಷ ಮೊದಲನೇ ಬಹುಮಾನವನ್ನು ಕೊಡ್ತೀನಿ ಅಂತ ಸಹ ಹೇಳಿದ್ದೀನಿ. ಅದೇ ರೀತಿ ಎರಡನೇ ಸೆಕೆಂಡ್ ಪ್ರೈಸು 50,000 ಕೊಡ್ತೀನಿ ಅಂತ ಹೇಳಿದ್ದೀನಿ. ಮೂರನೇ ಪ್ರೈಸು 25,000 ಕೊಡ್ತೀನಿ. ಹೆಚ್ಚಿನ ಅಂಕ ಪಡೆದಂಥ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಈ ಒಂದು ನಾನು ಅಧಿಕಾರಿಗಳ ಗಮನ ತಂದು ನಮ್ಮ BO ಅವ್ರ ಮುಖಾಂತರ ಎಲ್ಲ ಶಾಲೆಗಳಿಗೆ ನೀವು ಒಂದು ಕಲ್ತ್ಕೊಡ್ಬೇಕು, ಎಲ್ರಿಗೂ ಗಮನ ತಂದಿದ್ದೀನಿ. ಆ ಶಾಲೆ ಶಿಕ್ಷಕರಿಗೂ ಮತ್ತು ಆ ಶಾಲೆಗೂ ಸಹ ಗೌರವಯುತ ಸಹ ಮುಂದಿನ ವರ್ಷ ನಾವು ಕೊಡ್ತೀನಿ ಅಂತ ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ. ಇದೆಲ್ಲ ಉದ್ದೇಶ ಏನಂದ್ರೆ, ಮಕ್ಕಳು ಇವತ್ತು ಚೆನ್ನಾಗಿ ಓದಬೇಕು, ಪ್ರತಿ ಮಕ್ಕಳು ವಿದ್ಯಾಭ್ಯಾಸ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಏನು ಇವತ್ತು ನಮ್ಮ ಚಿಲ್ಕನೂರು ಹೋಬಳಿ ಸಂಬಂಧಪಟ್ಟಂಗೆ ಇವತ್ತು ಈ ಒಂದು ಹೋಬಳಿ ಬಹಳಷ್ಟು ಅಭಿವೃದ್ಧಿಯಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಹೋಬಳಿ. ಏನು ಇವತ್ತು ಸರ್ಕಾರದಲ್ಲಿ ಬರ್ತಕ್ಕಂಥ ಅನುದಾನಗಳು ಇವತ್ತು ನಾವು ಮೊದಲನೇ ಆದ್ಯತೆಯನ್ನು ಚಿಲ್ಕನೂರು ಹೋಬಳಿ ಕೊಡ್ತಾ ಇದ್ರಿ. ಎರಡನೇ ಆದ್ಯತೆ ಇವತ್ತು ನಮ್ಮ ಸಾತಿ ಹೋಬಳಿ ಮತ್ತು ಬಸೇಕಳ್ಳಿ ಹೋಬಳಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಹೋಬಳಿಗಳು ಇವಾಗಿರೋದ್ರಿಂದ ನಾವು ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಅಧಿಕಾರಾವಧಿಯಲ್ಲಿ ಈ ಒಂದು ಮೂರು ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಎಲ್ಲ ಶಿಕ್ಷಕರಿಗೂ ಮತ್ತು ನಮ್ಮ ಮುಖಂಡರಿಗೂ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಬಡವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರಿ ಶಾಲೆಗಳ ಪೋಷಕರ ಸುಂದರ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಅಲಂಕರಿಸಿ ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಮುಕ್ತ ಮನಸ್ಸಿನಿಂದ ಈ ಇಂದಿನ ಮಗುವೇ ಮುಂದಿನ ಪ್ರಜೆ. ಇಲ್ಲಿರ್ತಕ್ಕಂಥ ಮಗು ಯಾರು ಪ್ರಧಾನಿ ಆಗಬಾರ್ದು, ಯಾರು ಸಿಎಂ ಆಗಬಾರ್ದು, ಯಾರು ಬಹುಶಃ ಯಾರು ಇಲಾಖೆಯ ಪರವಾಗಿ ಹಾಗೂ PM Shri
ನಡೆಸ್ಕೊಡ್ತಾ ಇದ್ದಾರೆ. ಮಕ್ಕಳೆಲ್ಲೋ ಶಿಸ್ತಿನಿಂದ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಕೋರ್ಕೊ ನಮ್ಮ ಇಲಾಖೆಯ ಅವರಿಗೆ ಅಭಿನಂದಿಸಬೇಕು. ನೋಡ್ಕೊತಾ ಇದ್ದಾರೆ.